ಶ್ರೀಯುತ ಸಿ ಎಸ್ ಸೋಮಯಾಜಿಯವರು ನನ್ನ ಗುರುಗಳು. ಸಾವಿರದ ಒಂಬೈನೂರ ಎಂಬತ್ತೇಳರ ಪ್ರಥಮ ಬಿ ಎಮ್ ಎಸ್ ಬ್ಯಾಚಿನ ಅಲ್ಲಿ ಓದ್ತಾ ಇದ್ದೆ ನಾನು. ನಮ್ಮದೇ ಅವರು ಒಂದು ನಮ್ಮದೊಂದೇ ಬ್ಯಾಚಿಗೆ ಅವರು ಪಾಠನ ಮಾಡಿದ್ದು. ಅಂದರೆ ಕಾಲೇಜಲ್ಲಿ ಎರಡು ವರ್ಷ ಚರಕ ಸಂಹಿತೆ ಪೂರ್ವಾರ್ಧ ಮತ್ತು ಉತ್ತರಾರ್ಧನ ಸಂಪೂರ್ಣವಾಗಿ ಅವರನ್ನು ಕೇಳಿದ ಸೌಭಾಗ್ಯ ನಮ್ಮ ಬ್ಯಾಚ್ನವರೆಲ್ಲರಿಗೂ ಆಗಿದೆ. ಆಮೇಲೆ ಸೋಮಯಾಜಿ ಅವರ ಬಗ್ಗೆ ಹೇಳಬೇಕಾದ್ರೆ, ಅವರು ಆಯುರ್ವೇದ ಕ್ಷೇತ್ರದ ಅತಿ ಸಂಪನ್ನ, ಪ್ರತ್ಯುನ್ನತಿ ಉಳ್ಳಂತಹ ಶ್ರೇಷ್ಠ ವಿದ್ವಾಂಸರು. ಅವರ ಮನಸ್ಸೇ ಹುಡುಕುವ ಮನಸ್ಸು. ಅವರು ಯಾವಾಗಲೂ ಕೂಡ ಒಂದೇ ವಿಷಯನ ಎರಡು ಥರ ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ಪಡೆದಿದ್ದು. ಅದರ ಅರ್ಥ ಏನಂದರೆ, ಆ ರೀತಿ ಕಲಿಯುವ ಕ್ರಮ ಇದ್ದರೆ ನಮಗೆ ಅನುಕೂಲ ಅಂತಕ್ಕಂಥ ಒಂದು ಚಿಂತನೆ ಅವರದಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರನ್ನು ಅವರನ್ನು ಅಭಿನವ ಅಭಿನವ ಚರಕಾಚಾರ್ಯ ಅಂತ ಕರೆಯೋದ್ರಲ್ಲೇ ಯಾವ ಅತಿಶಯೋಕ್ತಿನೂ ಇಲ್ಲ ಅವರನ್ನು ಅವರು. ಹಾಗಾಗಿ ಅವರ ಒಂದು ಪಾಠ ಪ್ರವಚನವನ್ನು ಕೇಳ್ತಕ್ಕಂಥದ್ದು ನನ್ನ ಪುಣ್ಯ ಅಂತ ನಾನು ಸದಾ ಭಾವಿಸ್ತೇನೆ. ಅವರು ಆಯುರ್ವೇದ ಕ್ಷೇತ್ರಕ್ಕೆ ಎಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನನ್ನ ನನ್ನ ನಂತರ ಕ್ಲಾ ತರಗತಿನಲ್ಲೇ ಕಲಿತವರು ಕಡಿಮೆ ಇದ್ದರೂ ಕೂಡ ಹೊರಗಡೆಗೆ ಕಲಿತವರು ಸಾವಿರಾರು ಜನ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಅವರು ಆಯುರ್ವೇದ ಅಕಾಡೆಮಿಯನ್ನು ಪ್ರಾರಂಭಿಸಿ ಆಯುರ್ವೇದ ಅಕಾಡೆಮಿಯನ್ನು ಪ್ರಾರಂಭಿಸಿ ಆಯುರ್ವೇದ ಅಕಾಡೆಮಿ ಮೂಲಕ ಅವರು ಬೆಂಗಳೂರಿನಲ್ಲಿ ಒಂದು ಏನೊಂದು ರೆವಲ್ಯೂಷನ್ ಕ್ರಾಂತಿಯನ್ನು ತಂದರು. ಅದು ಸದಾಕಾಲ ಸ್ಮರಣೀಯ, ಅದು ಅಜರಾಮರಗೊಳಿರ್ತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯವಾಗಿದೆ. ಆಮೇಲೆ ವಿಶೇಷವಾಗಿ ಆಯುರ್ವೇದ ಅಕಾಡೆಮಿ ಮಾಡೋದ್ರ ಮೂಲಕ ತೀರಾ ನೂತನವಾಗಿರ್ತಕ್ಕಂಥ ವಿಷಯಗಳನ್ನು ತಂದರು. ಸ್ವಾಸ್ಥ್ಯ ಸಪ್ತಾಹ, ಸ್ವಾಸ್ಥ್ಯ ಮಾಸ, ಅವುಗಳ ಜೊತೆಗೆ ಒಂದು ಆಯುರ್ವೇದ ಗೊತ್ತಿಲ್ಲದಿಲ್ಲದವರು ಕೂಡ ಆಯುರ್ವೇದನ ಕಲಿಸಬೇಕನ್ನೋ ಒಂದು ಅವರ ಒಂದು ಅದಮ್ಯವಾಗಿರ್ತಕ್ಕಂಥ ಬಯಕೆ ಏನಾಗುತ್ತೋ ಅದು ಒಂದು ಕಳೆದ ಒಂದು ಮೂವತ್ತು ವರ್ಷಗಳಿಂದ ಅತ್ಯಂತ ಸಾಕಾರ ಸ್ವರೂಪವನ್ನು ಪಡೆದು ಇವತ್ತು.
ಆಯುರ್ವೇದ ಅಕಾಡೆಮಿಗೆ ಅಕಾಡೆಮಿ ಅಕಾಡೆಮಿ ಅನ್ನುವ ಅದ ಅನ್ವರ್ಥ ನಾಮವನ್ನು ಹೊಂದಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದನ್ನು ಈ ಮಾತನ್ನು ನಾನು ಇಷ್ಟಪಡ್ತೇನೆ. ಇನ್ನು ಅವರ ವಿದ್ವತ್ತಿನ ಬಗ್ಗೆ ಹೇಳುವಂಥ ಶಕ್ತಿ ನನಗಿಲ್ಲ. ಯಾಕಂದರೆ ಅವರು ತದ್ವಿಧ ಸಂಭಾಷಣೆ ಇರ್ಬೋದು, ತರ್ಕ ಇರ್ಬೋದು, ಅವುಗಳನ್ನು ಅತ್ಯಂತ ಸೂಕ್ತವಾಗಿ ಪ್ರತಿಪಾದಿಸ್ತಕ್ಕಂಥದ್ರಲ್ಲಿ ಭಾಳ ಶ್ರೇಷ್ಠ ಆಗಿದ್ದರು. ಅವರಷ್ಟೇ ಪ್ರಖರವಾಗಿರ್ತಕ್ಕಂಥ ವಿದ್ವಾಂಸರನ್ನ ನಾವು ನೋಡಬೇಕಂದ್ರೆ ಸಿ ಪಿ ಶುಕ್ಲಾ ಅಂತ ಜಾಮನಗರದಲ್ಲಿರ್ತಕ್ಕಂಥವ್ರು. ಇವರು ಸೋಮೇಜರನ್ನ ಬಹಳ ಗೌರವಿಸ್ತಕ್ಕಂಥವ್ರು. ಮತ್ತು ಸದಾಶಿವ ಶರ್ಮಾ ಅಂತಕ್ಕಂಥವ್ರು. ಅವರ ನಾವು ಸಾವಿರಾರು ಜನ ಅತ್ಯುತ್ತಮವಾಗಿರ್ತಕ್ಕಂಥ ವೈದ್ಯರೆಲ್ಲ ಬಂದು ಹೋಗಿದ್ದಾರೆ, ಅದು ಬೇರೆ. ಆದರೆ ಈ ಒಂದು ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ ಏನಿದೆ ಅದು ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಶಿಕ್ಷಣದಲ್ಲಿ ಇರ್ಬೋದು, ಸಂಶೋಧನೆ ಇರ್ಬೋದು, ಅದರಲ್ಲಿ ವಿಶೇಷವಾಗಿ ಅವರು ಬೆಂಗಳೂರಿನ ಜಯಚಾಮರಾಜೇಂದ್ರ ಆಸ್ಪತ್ರೆ, ಇವಾಗಿನ ಪ್ರೆಸಿಡೆಂಟ್ ಸದ್ಯದ ಗೌರ್ಮೆಂಟ್ ಆಯುರ್ವೇದ ಮೆಡಿಕಲ್ ಕಾಲೇಜ್ ಏನಿದೆ ಅಲ್ಲಿ ಸಂಶೋಧಕರಾಗಿ ಮಧುಮೇಹದ ಬಗ್ಗೆ ಮಾಡಿದಂಥ ಒಂದು ಸಂಶೋಧನೆ, ಮತ್ತು ಅದು ಅದಕ್ಕಿಂತ ದೊಡ್ಡದಾಗಿ ಒಂದು ಎಪಿಡೆಮಿಕ್ ಆಗಿ ಕಾಮಲ ಜಾಂಡೀಸು ಕೋಲಾರ ಆ ಕಡೆಗೆಲ್ಲ ತುಂಬ ದೊಡ್ಡದಾಗಿ ಬಂದಾಗ ಗುಲ್ಬರ್ಗ ಮತ್ತು ಕೋಲಾರ ಮತ್ತು ಅಲ್ಲಿ ಹೋಗ್ಬಿಟ್ಟು ಅದ್ಭುತವಾಗಿರುವಂಥ ಕೆಲಸವನ್ನು ಮಾಡಿ ಸರ್ಕಾರ ಸರ್ಕಾರಕ್ಕೆ ಒಂದು ಘನತೆಯನ್ನು ಮತ್ತು ನಮ್ಮ ಒಂದು ತುಂಬ ಗಂಭೀರ ಸ್ಥಿತಿನಲ್ಲೂ ಕೂಡ ಕಾಮಲ ರೋಗವನ್ನು ಹೇಗೆ ಗುಣಪಡಿಸ ಸಾಧ್ಯ ಅಂತ ಅವರಿಗೆ ಅನ್ವರ್ಥವಾಗಿರ್ತಕ್ಕಂಥ ಒಂದು ದೊಡ್ಡ ಪಡೆಯನ್ನೇ ಅವ್ರ ಜೊತೆಗಿದ್ದರು. ಅದರಲ್ಲಿ ವಿಶೇಷವಾಗಿ ಆನಂದ್ ಆಳ್ವಾರು, ಮತ್ತು ಇವತ್ತು ನಮ್ಮೊಂದಿಗಿಲ್ಲ ಡಾಕ್ಟರ್ ಸಾಂಬ ಸಾಂಬಮೂರ್ತಿಯವರು, ಮತ್ತು ಅವರ ಶ್ರೀಮತಿ ಆಗಿರ್ತಕ್ಕಂಥ ಡಾಕ್ಟರ್ ಸರಸ್ವ ಸಾವಿತ್ರಿ ಅವರು, ಇವರುಗಳೆಲ್ಲ, ಮತ್ತು ಮೈಸೂರಿನಲ್ಲಿರ್ತಕ್ಕಂಥ ಡಾಕ್ಟರ್ ಗೋಖಲೆ ಅವರು, ಇವರೆಲ್ಲ ಅವರ ಒಂದು ಏನು ಒಂದು ಆಶಯ ಇತ್ತೋ ಆ ಆಶಯಕ್ಕೆ ಒಂದು ಕಳಸಪ್ರಾಯವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ತಪ್ಪಲ್ಲ, ಅಂದರೆ ಅತಿಶಯೋಕ್ತಿನೂ ಅಲ್ಲ. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನನ್ನ ಅವರ ಒಡನಾಟವನ್ನು ಹೇಳಬೇಕು ಅಂತಂದರೆ, ಅವರು ಮೈ ಮೈಸೂರು ಲೇಖಾನುಸಂಧಾನ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಸಂಪೂರ್ಣವಾಗಿ ತೊಡೆದುಕೊಂಡ್ರು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಒಂದು ವಮನ ಕಾರ್ಯಾಗಾರದಲ್ಲೂ ಕೂಡ ಗಣಪತಿ ಸ್ಥಾನದಲ್ಲಿ ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮನ್ನ ನಮ್ಮನ್ನು ತೊಡ್ಕೊಂಡು ದೇಶದ ಅದ್ಭು ಅತ್ಯುತ್ತಮ ವೈದ್ಯರುಗಳನ್ನು, ವಿದ್ವಾಂಸರನ್ನ ಕರೆಸಿ ಅದು ಮಾಡಿದರು ಎಲ್ಲ. ಆಮೇಲೆ ಅವರ ಅವರಲ್ಲಿದ್ದಂಥ ಏನಂದರೆ ಅದ್ಭುತವಾಗಿರ್ತಕ್ಕಂಥ ಪ್ರಾಮಾಣಿಕತೆ, ಅದ್ಭುತ ಪ್ರಾಮಾಣಿಕತೆ, ಶಾಸ್ತ್ರ ಪ್ರೀತಿ, ಕಾಳಜಿ, ಆಮೇಲೆ ಇದೆಲ್ಲದಕ್ಕೆ ಕಳಶ ಬಿಟ್ಟಂತೆ ಇನ್ನೊಬ್ಬರಿಗೆ ತಿಳಿಸಲೇಬೇಕು ಅಂತಕ್ಕಂಥ ಅವರ ಒಂದು ವಾಂಛೆ ಏನಿತ್ತು ಅದು ಇವತ್ತು ಬಹಳ ಕಡಿಮೆ ಕಡಿಮೆ ಜನಗಳಿರ್ತಕ್ಕಂಥದ್ದು, ಅಂಥವರು ವಿರಳವಾಗ್ತಾ ಇದ್ದಾರೆ. ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಪ್ರಾಂಜಲ ಬದಲಾಗಿ ಅವ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮೈಸೂರಿನ ಆಯುರ್ವೇದ ಕಾಲೇಜಿನಲ್ಲಿ ಎಂಬತ್ತೈದನೇ ಇಸ್ವಿಯಲ್ಲಿ ಒಂದು ದುರ್ಘಟನೆ ನಡೆದು ನಾಲ್ಕು ಜನ ರಘು, ಶಶಿ, ಅವಿನಾಶ್, ಬಾಲು ಅಂತವರು ಬಲ್ಮೂರಿನಲ್ಲಿ ಮರಣ ಹೊಂದಿದರು, ಜಲಸಮಾಧಿ ಆದರು. ಅವರ ಸ್ಮರಣಾರ್ಥ ನಾವು ಪ್ರತಿ ವರ್ಷ ಒಂದು ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ, ರಾಜ್ಯ ಮಟ್ಟದ ವಿಚಾರ ಸಂಕಿರಣ ನಡೆಸ್ತಾ ಇದ್ವಿ. ಅಷ್ಟು ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಅವರು ನಿರಂತರವಾಗಿ ಅವರು ಮತ್ತು ಆನಂದವಾಳವರು ಅದಕ್ಕೆ ಬರ್ತಾಯಿದ್ರು. ಇಲ್ಲಿ ಬಹಳ ಮನಕಲಕುವ ಒಂದು ಸಂದರ್ಭ ಅಂದರೆ, ಒಂದು ಒಂದು ಸಾರಿ ಇದ್ದಿದ್ದಾಗ ವಿಚಾರ ಸಂಕಿರಣ ಇದ್ದಂಥ ದಿವಸ ಒಂದು ಮುಷ್ಕರ ನಡೀತಾ ಇತ್ತು. ಯಾವ ಬಸ್ಗಳು ಬರೋದಕ್ಕೆ ಸಾರಿಗೆ ಸಂಪರ್ಕ ಇರಲಿಲ್ಲ, ಎಲ್ಲಿ ಬೆಂಗಳೂರಿಂದ ಮೈಸೂರು ಬರೋದಕ್ಕೆ. ಆವಾಗ ಅನ್ನ ಇವಾಗ ನನಗೆ ಹೇಳಲಿಕ್ಕೆ ಕಣ್ಣಾಲಿಗಳೇ ತುಂಬ್ತವೆ. ಅವರು ಮತ್ತು ಆನಂದವಾಳರಿಬ್ಬರೂ ವೆಸ್ಪಾ ಸ್ಕೂಟ್ರಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಬಂದು ಹೋದರು. ಇದು ನನಗೆ ಬಹಳ, ಅವರು ಭಾಗವಹಿಸದೇ ಇದ್ದರೆ ಆ ಒಂದು ವಿಚಾರ ಸಂಕಿರಣ ಸಂಪೂರ್ಣವಲ್ಲ ಅನ್ನೋ ಭಾವನೆ ಎಲ್ಲ ವಿದ್ವಾಂಸರಲ್ಲಿ ಇದ್ದಿದ್ದರಿಂದ ಅವರು ಯಾವಾಗ ಬಂದು ಹೋದರೂ ಕೂಡ ಅವರ ತಮ್ಮ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಛಾಪನ್ನು ಮೂಡಿಸ್ತಾ ಇದ್ರು. ಇದನ್ನು ನಾನು ಈ ಸಂದರ್ಭದಲ್ಲಿ ಅವರನ್ನು ಅತ್ಯಂತ ಕೃತಜ್ಞತೆಯಿಂದ, ನಾವು ಒಂದು ವಿದ್ಯಾರ್ಥಿ ಬಳಗ ಇರ್ಬೋದು ಅಥವಾ ವೈದ್ಯಕೀಯ ಸಮೂಹ ಇರ್ಬೋದು, ಶಿಕ್ಷಣ ತಜ್ಞರು ಎಲ್ಲರೂ ಕೂಡ ನಾವು ವಿನಮ್ರತೆಯಿಂದ ಒಂದು ಸ್ಮರಿಸ್ತೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಅವರ ಸಂಸ್ಥೆಯಿಂದ ನನ್ನನ್ನು ಗೌರವಿಸಿದ್ದಾರೆ. ಅದು ನನ್ನ ಪೂರ್ವಜನ ಸುಕೃತ ಅಂತ ಭಾವಿಸ್ತೇನೆ. ಅವರಿಗೆ ಭಗವಂತ ಶತಮಾನಕ್ಕಿಂತ ಹೆಚ್ಚು ಆಯಸ್ಸನ್ನು ಕೊಟ್ಟು ಅವರ ಜ್ಞಾನ, ಅವರ ಒಂದು ಏನು ಅವರ ಸರಳತೆ, ಸಜ್ಜನಿಕೆ ಮತ್ತು ಅದ್ಭುತವಾಗಿರ್ತಕ್ಕಂಥ ಪ್ರಾಮಾಣಿಕತೆ, ಆ ಪ್ರಾಮಾಣಿಕತೆ ಗೆ ಸರಿಸಾಮ ಇನ್ನೊಬ್ರು ನೋಡಬೇಕನ್ನೋ ಅಷ್ಟು ಅದ್ಭುತವಾದ ಪ್ರಾಮಾಣಿಕತೆ ಇಲ್ಲದಿದ್ದರೆ ಸಣ್ಣದಾಗಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಅಕಾಡೆಮಿ ಅಕಾಡೆಮಿ ಇವತ್ತು ಯಾವ ಯಾವ ಮಟ್ಟದಲ್ಲಿದೆ ಅಂದರೆ, ಆಯುರ್ವೇದವನ್ನು ಮುಗಿಸ್ತಕ್ಕಂಥ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಶಿಕ್ಷಣಕ್ಕೆ ಹೋಗುವ ಮೊದಲು ಒಂದು ವರ್ಷ ಅಲ್ಲಿ ಹೋಗೋಣ ಅಂತಕ್ಕಂಥದ್ದು. ಇದು ಅವರು ಒಂದು ಶಾಸ್ತ್ರ ಪ್ರೀತಿಯ ಜೊತೆಗೆ ಅಕಾಡೆಮಿಯಿಂದ ಆಗ್ತಕ್ಕಂಥ ಮೌಲ್ಯವಿರ್ತಕ್ಕಂಥ ಶಿಕ್ಷಣ, ಮೌಲ್ಯವಿರ್ತಕ್ಕಂಥ ತರಬೇತಿ ಬಗ್ಗೆ ಒಂದು ಹೆಗ್ಗುರುತನ್ನು ತೋರಿಸ್ತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನನ್ನ ನೆನೆಸ್ಕೋತೇನೆ. ಯಾರು ಆಯುರ್ವೇದ ಅಕಾಡೆಮಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಮತ್ತು ನಮ್ಮೆಲ್ಲ ವಿದ್ಯಾರ್ಥಿ ಸಮೂಹಕ್ಕೂ ಎಲ್ಲರಿಗೂ ಅವರ ಆಶೀರ್ವಾದ ನಿರಂತರವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.